ಅಲ್ಲ, ಬುಟ್ಟಿ ಅಲ್ಲೇ ಮಾತು ಹಾಗೆ ನನ್ನ ಜೊತೆ ಮಾತಾಡ್ತಾ ಬಂದ್ಬಿಟ್ಟೆ ಅಲ್ಲ?
ಹೌದು ರೀ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಬುಟ್ಟಿನ ಅಲ್ಲೇ ಮರ್ತು ಬಂದಿದ್ದೆ. ಮತ್ತೆ ಅಕ್ಕ ಕರೆದ್ರು ಅಂತ ಹೇಳಿ ಗೊತ್ತಾಯ್ತು, ಅದಕ್ಕೆ ಮತ್ತೆ ತೊಗೊಂಡು ಬಂದಿರಿ. ಪಾಪ ಅತ್ತೆ ಪೂಜೆ ಆಗಿರ್ಬೋದು ಅಂತ ಅನ್ಸುತ್ತೆ. ನಾನು ಹೋಗಿ ಎಷ್ಟೊತ್ತಾಯ್ತು ಗೊತ್ತಾ? ಅವ್ರು ಮಾತಾಡ್ತಾ ನಿಂತು ಹಾಗೆ ಮಾತಾಡ್ತಾ ನಿಂತೆ. ಪಾಪ ಅತ್ತೆ ಏನು ಅನ್ಕೋತಾರೋ ಏನೋ. ಈ ಬೇಜಾರು ನನಗೆ ಭಯನೂ ಆಗ್ತಾ ಇದೆ, ಈ ಕಡೆ ಬೇಜಾರು ಆಗ್ತಾ ಇದೆ ರೀ.
ಯಾಕೆ, ನಮ್ಮಮ್ಮ ಏನಾದರೂ ಅಂತಾರೆ ಅಂತನಾ? ನಮ್ಮಮ್ಮ ನಿನ್ಗೆ ಯಾವಾಗಾದ್ರೂ ಏನಾದರೂ ಅಂದಿದಾರಾ?
ಇಲ್ಲ ರೀ, ಅಂದಿಲ್ಲ. ಪಾಪ ಅವರು ದೇವರಂತವ್ರು, ನನಗೆ ಯಾವತ್ತೂ ಏನೂ ಅಂದಿಲ್ಲ. ಆದರೆ ನನಗೆ ಹಾಗೆ ಸುಮ್ಮನೆ ಅವ್ರು ನಾನು ಕೋಪ ಮಾಡ್ಕೋತಾರೆ ಅಂತ ಹೇಳಿಲ್ವಲ್ಲ, ಬೇಜಾರು ಅಂತ ಹೇಳಿದೆ, ನನಗೆ ಭಯ ಅಂತ ಹೇಳಿದೆ ಅದು. <laughs> ಸರಿ ರೀ, ಬನ್ನಿ ಒಳಗಡೆ ಹೋಗೋಣ. ನನಗೂ ತುಂಬಾ ಹಸುವಾಗ್ತಾ ಇದೆ. ಸ್ನಾನ ಅದು ಎಲ್ಲ ಆಯ್ತಲ್ವಾ, ಇವಾಗ ಹೂವು ಹರ್ಕೊಂಬಂದು ಅತ್ತೆ ಕೊಡ್ತಿದ್ನಿ. ಹೋಗಿ ಪಡ ಬಡ ನಾಷ್ಟ ಮಾಡೋಣ. ಪಾಪ ನಮ್ಮ ಮಮ್ಮಿಗದು ಹಸುವಾಗಿಬಿಟ್ಟಿರತ್ತೆ ರೀ. ಅವರು ಅಲ್ಲಿ ಬೆಳಗ್ಗೆ ಏನಿಲ್ಲ ಅಂದ್ರೆ 9 ಗಂಟೆಗೆಲ್ಲ ತಿಂತಾರೆ. ಇವಾಗ 10:30 11 ಆಯ್ತೇನೋ ಟೈಮ್ ಅಂತ ಅನಿಸ್ತಾ ಇದೆ. ಬನ್ನಿ ನೋಡೋಣ.
ಸರಿ ನಡಿ ಹೋಗೋಣ. ನನಗೂ ಹಸುವಾಗ್ತಾ ಇದೆ ಮೀನಾ. ವಾಕಿಂಗ್ ಮಾಡಿ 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 ಹಸುವಾಗ್ತದೆ. ಯಾಕೋ ಮೀನಾ, ಇತ್ತೀಚೆಗೆ ತುಂಬಾ ಮೈಕೈ ನೋವ್ತಾ ಇದೆ, ಯಾಕಂತ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಅಲ್ಲಿ ಬಿದ್ದೆ, ಆಮೇಲೆ ಆರಾಮಾಯಿತು. ಇವಾಗ ಮತ್ತೆ ಯಾಕೋ ಹಾಗೆ ಆಗ್ತಾ ಇದೆ ನೋಡು.
ಹೆಂಗೋ ನಾನು ಚೆಕಪಿಗೆ ಹೋಗಿರ್ತೇವಲ್ಲ ರೀ, ಅವಾಗಲೇ ಅಲ್ಲಿ ಮತ್ತೆ ಬೇರೆ ಡಾಕ್ಟರ್ಸ್ ಇದ್ದಾರಲ್ಲ, ಅವಾಗ ಹೋಗಿ ತೋರಿಸ್ಕೊಂಬರೋಣ ತಗೊಳ್ಳಿ, ಸರಿನಾ?
ಸರಿ ಮೀನಾ, ಅಷ್ಟೇ ಮಾಡೋಣ.
ಬನ್ನಿ ರೀ, ಅತ್ತೆಗೆ ಹೋಗಿ ಕೊಡ್ತೀನಿ.
ಸರಿ ನಡಿ, ಬರ್ತೀನಿ. ಪಾಪ ಮೀನಾ ಎಲ್ಲದಕ್ಕೂ ಭಯ ಪಡ್ತಾಳೆ. ನನಗೆ ಅವಾಗಲೇ ಯಾಕೆ ಹಾಗಾಯಿತು, ಈಗ ಯಾಕೆ ತಲೆ ನೋವ್ತಾ ಇದೆ? ಅಯ್ಯೋ, ತುಂಬಾ ತಲೆ ನೋವ್ತಾ ಇದೆ. ಫಸ್ಟ್ ಹೋಗಿ ಟಿಫಿನ್ ಮಾಡಬೇಕು, ಹಸುವಾಗಿದೆ ಅಂತ ಅನ್ಸುತ್ತೆ. ಅದಕ್ಕೆ ಏನಾದರೂ ತಲೆ ನೋವ್ತಾ ಇರ್ಬೋದು. ಯಾಕೋ ನಂಗೆ ಇತ್ತೀಚೆಗೆ ತಲೆನೇ ಭಾಳ ನೋವ್ತಾ ಇದೆ. ಯಾಕಂತ ನಾನು ಹೋಗಿ ಡಾಕ್ಟರ್ನ ಮೀಟಾಗಿ ಕೇಳಬೇಕು.
ನಾನ್ ನಿನ್ ಮೈಯಲ್ಲಿ ಬರೋದಕ್ಕೆ ನಿನಗೆ ಹಾಗಾಗ್ತಾ ಇದೆ ತರುಣ್. ನಾನ್ ಕೊಂದಿರೋದು ಕಿಶೋರಿ ಅಂತ ಅನಿಸ್ತಾ ಇದೆ. ಅಲ್ಲ, ನನಗೆ ಯಾಕೆ ಗೊತ್ತಾಗಿಲ್ಲ? ನಾನು ದೆವ್ವ ಆದ್ರೂ ಕಂಡು ಹಿಡಿಯಕ್ ಆಗ್ತಾ ಇಲ್ಲ ನನ್ನ ಕೈಲಿ. ಛೇ, ಆ ದೇವ್ರ ಹತ್ರ ಹೋಗಿ ಶಕ್ತಿನಾದ್ರೂ ಕೇಳಬೇಕು. ಆದರೆ ದೇವ್ರು ಈಗ ನನಗೆ ಶಕ್ತಿ ಕೊಡ್ತಾನೆ. ದೇವ್ರ ಹತ್ರ ಹೋಗೋದಕ್ಕೆ ನನಗೆ ಹೇಗಾಗುತ್ತೆ? ಆಗಲ್ವಲ್ಲ, ಏನ್ ಮಾಡೋದು? ನನ್ನ ಹಣೆ ಬರನೇ ಚೆನ್ನಾಗಿಲ್ಲ. ಈ ಕಡೆ ಮಗುನ ಕಳ್ಕೊಂಡೆ. ಆದ್ರೆ ಮಗು ಸತ್ತಿದೆಯೋ ಬದುಕಿದೆಯೋ ನನಗೊಂದು ಗೊತ್ತಿಲ್ಲ. ಎಲ್ಲಿದೆ ನನ್ನ ಮಗುನಾದ್ರೂ ನಾನು ಹುಡುಗಲೇಬೇಕು. ನನಗೂ ಹೀಗೆ 8 ತಿಂಗಳಿತ್ತು, ತುಂಬಿದ ಬಸರಿಯಾಗಿದ್ದೆ. ಅವಾಗ ನನಗೆ ಬಿದ್ದು ನಾನು ಸತ್ಯ ಅಂದ್ರೆ ಮಗುನ ಜೊತೆ ಸಾಧ್ಯನೇ ಇಲ್ಲ. ಮಗು ಉಳಿದಿರ್ಬೋದು ಅಂತ ಇವಾಗ ಅನಿಸ್ತಾ ಇದೆ ನನಗೆ. ಅವಳ ಮಾತು ಕೇಳಿ ನನಗೆ ಯಾಕೋ ಕಿಶೋರ್ ಮೇಲೆ ತುಂಬಾನೇ ಅನುಮಾನ ಬರ್ತಾ ಇದೆ. ಕಿಶೋರ್ನ ಹೋಗಿ ನಾನು ಕೇಳಬೇಕು, ನನ್ನ ಮಗು ಎಲ್ಲಿದೆ, ನನ್ನ ಮಗು ಎಲ್ಲಿದೆ ಅಂತ ನಾನು ಕೇಳಲೇಬೇಕು. ನಾನು ಯಾವುದೋ ಒಂದು ದೆವ್ವ ನನ್ನ ಜೊತೆ ಬರೋದಕ್ಕೆ ಅದೇ ನನ್ನ ಮಗು ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಇಲ್ಲ, ನನ್ನ ಮಗು ಸತ್ತಿಲ್ಲ, ನನ್ನ ಮಗು ಬದುಕಿದೆ. ಅದು ಯಾರು, ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ನಾನು ತಿಳ್ಕೊಳ್ಳೇಬೇಕು. ನನಗೆ ನನ್ನ ಮಗು ಬೇಕು. ಅದನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ನನ್ನ ಮೀನಾಗ ಒಪ್ಪಿಸ್ಬೇಕು. ಹೇಗಿದೆಯೋ ಏನೋ, ಅದನ್ನ ಕಂಡು ಹಿಡಿಲೇಬೇಕು. ಕಿಶೋರ್, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೋ, ಬಿಡಲ್ಲ. ನನ್ನ ಮಗುನೇ ನೀನು ಕಳೆದೋಕ್ ನೋಡ್ತೀಯಾ? ನೋಡು ಇವಾಗ ನೀನು ಏನ್ ಮಾಡ್ತೀನಿ ಅಂತ.
ಅಯ್ಯೋ ಅತ್ತೆ, ಸಾರಿ ಅತ್ತೆ, ಲೇಟ್ ಆಗಿಬಿಡ್ತು. ಅದು ನೀವು ಪೂಜೆ ಮಾಡೋ ಅಷ್ಟೊತ್ತಿಗೆ ಬರಬೇಕು ಅಂತಾನೆ ಹೋಗಿದ್ದೆ. ಆದರೆ ಅವ್ರ ಮನೆಗೆ ಅವ್ರ ಸಣ್ಣ ತಂಗಿ ಸಸಿ ಬಂದಿದ್ಲಂತ, ಆಕಿ ಮಾತಾಡ್ತಾ ನಿಂತ್ಬಿಟ್ಟಿದ್ಲು ಅತ್ತಿ, ಹಂಗಾಗಿ ಲೇಟ್ ಆಯಿತು. ಅತ್ತಿ, ಹೂವು ಏರ್ಸಿದ್ದೀರಲ್ಲ ಅತ್ತಿ, ಇವೆಲ್ಲಿಂದ ತೊಗೊಂಬಂದ್ರತಿ?
ಅಯ್ಯೋ, ಅದಾ ಗಿರ್ಜಕ್ಕ ಬಂದಿದ್ಲ, ಆಕೆನೋ ಹೂ ತಗೊಂಡ್ ಬಂದಿದ್ಲಂತ ಹೊಲ್ದಾಗಿನ. ಅದಕ್ಕೆ ಯಾಕ ಹೂ ತಗೊಂಬಂದನ ತಗೋ ಅಂತಂದು. ಅಯ್ಯೋ, ನಾನು ಮೀನನ್ ಕಳ್ಸಿದ್ನಲ್ಲವಾ ಇವ್ರ ಮನೆಗೆ ಅಂತಂತಾನಿ. ಅದಕ್ಕೆ ಇಲ್ಲ ತಗೋ ಅಕ್ಕ, ನಾಳೆ ಎರ್ಸಾಕ್ ಬರ್ತೈತಿ, ಫ್ರಿಜ್ನ್ಯಾಗ ಅದು ಇದ್ರೆ ಇಡು, ಇಲ್ಲಂದ್ರ ನಂದು ಇದ್ರಾಗ ನೀರ್ನ್ಯಾಗ ಸ್ವಲ್ಪ ಮಗ್ಗಿ ಗಿಗ್ಗಿ ಇದ್ರೆ ಹಿಂಗಿಡು, ಇಲ್ಲಾಂದ್ರೆ ಒಂದ್ ಕವರ್ನ್ಯಾಗ ಕಟ್ಟಿ ಸ್ವಲ್ಪ ನೀರ್ ಚಿಮ್ಮಿಸಿ ಇಡಕ್ಕ, ಇದ್ರ ಅವೇನ್ ಚಲೋನ ಇರ್ತಾವ ಅಂತ ಅಂದ್ಲು. ಆಯ್ತು ಬಿಡು, ಹೆಂಗೋ ನಮ್ಮನೆ ಫ್ರಿಜ್ ಇಲ್ಲ ಅಂದ್ರು ಆ ಕಡೆ ನೋಡೋಣ, ಇವ್ ಜಲ್ದಿ ಅವ್ರ ಮನ್ಯಾಗ ಇರ್ಬೇಕು, ಅವ್ರ ಮನ್ಯಾಗಾರ ಇಟ್ಟಾಯ್ತು ಅಂತ ಅನ್ಕೊಂಡ್ನಿ. ಅದಕ್ಕೆ ನೀ ಬರೋ ಅಷ್ಟೊತ್ತಿಗೆ ಎಲ್ಲ ಪೂಜೆ ಆಯ್ತು. ಒಂದ್ಸರಿ ನಮಸ್ಕಾರ ಮಾಡ್ಕೊಂಡ್ಬಿಡವ. ನಡಿ ಹಂಗಾರ ನಾಷ್ಟ ಮಾಡಿದ್ರ ಹಸು ಆಗಿರ್ಬೇಕು. ಲೇಟ್ ಆತ, ಯಾಕೆ ಇಷ್ಟು ಲೇಟ್ ಮಾಡಿದ್ ಮೀನಾ ನೀನು? ಹೋದಾಗ ಯಾವಾಗೂ ಇಷ್ಟು ಲೇಟ್ ಮಾಡಂಗಿಲ್ಲ ನೀನು, ಇವತ್ತು ಯಾಕಂತ ಪರಿ ಲೇಟ್ ಆಯ್ತು ನಿಂದು?
ಇಲ್ಲ ಅತ್ತಿ, ಅದು ಜಲ್ದಿನ ಬರ್ಬೇಕಂತ ಅನ್ಕೊಂಡು ಹೋಗಿದ್ದೇನೆ ರೀ. ಆಕೆ ಅಕ್ಕ ಮಾತಾಡ್ಸ್ಕೊಂತ ನಿಂತ್ಬಿಟ್ಟಿಳ್ರಿ. ಪಾಪಕ್ಕಿಗೆ 15 ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅಂತಲ್ರಿ ಅತ್ತಿ, ಅದನ್ನ ಹೇಳ್ಕೊಂತ ನಿಂತಿದ್ದಳ್ರಿ. ಮಕ್ಕಳು ಯಾರ ಪ್ರೆಗ್ನೆಂಟ್ ಇರೋರು ನೋಡಿರೋ ನನಗೆ ಭಾಳ ಬೇಜಾರಾಗ್ತತಿ. ನನಗೂ ಒಂದು ಮಗು ಆಗ್ತದಂತ ಎಷ್ಟು ಕನಸು ಕಟ್ಕೊಂಡಿನಿ, ಇನ್ನೂ ಆಗಬಾರ್ದು, ಯಾವಾಗ ನನಗೂ ಮಗು ಆಗ್ತತೋ ಅಂತೇಳಿ ಅನ್ನತ್ತಿದ್ದಳ್ರತಿ. ಅದಕ್ಕೆ ಸ್ವಲ್ಪ ಆಕಿ ಜೊತೆ ಮಾತಾಡ್ಕೊಂತ ನಿಂತಿದ್ದೀನಿ ರತಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಯಾರೆಲ್ಲ ನನ್ನ ಚಾನಲ್ನ ಹೊಸಬರು ನೋಡ್ತಾ ಇದ್ದೀರೋ ಪ್ಲೀಸ್ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಪ್ರತಿಯೊಂದು ವಿಡಿಯೋನ ನೋಡ್ತಾ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ. <laughs> ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅಯ್ಯ ಹೌದನ, ಇರ್ಲಿ ಬಿಡು. ಬಾ ನಾಷ್ಟ ಮಾಡೋಣ. ಇವನ ಹೂ ಅಲ್ಲೇ ಇಲ್ಲೇ ಇಡ್ತಾನ, ಆಮೇಲೆ ಬೇಕಿದ್ರ ತೆಗೆದಿಟ್ರಾಯ್ತ, ಇಲ್ಲ ಅಂದ್ರೆ ಸ್ವಲ್ಪ ದೇವ್ರ ಗುಡಿಗಾರ ಹೋಗಿ ಬರೋಣ. ಭಾಳ ದಿನ ಆಯ್ತಲ್ಲ ಹೋಗೇ ಇಲ್ಲ, ಹೋಗಿ ಬರೋಣ ಅಂದ್ರೆ ಹೋಗಿ ಬರೋಣ. ನಿನಗೆ ಆಗ್ತತಿಲ್ಲ ಮತ್ತೆ ನಡ್ಯಾಕ್ ಮೀನಾ?
ಅಯ್ಯೋ ಅತಿ, ದೇವ್ರಿಗೆ ಅಂದ್ರೆ ಯಾರು ಬರೋದಿಲ್ಲ ಅಂತಾರತಿ, ಹೋಗಿ ಬರೋಣ ತಗೋರತಿ.
ಸರಿ ಆಯ್ತು, ಹಂಗಾರೆ ಗುಡಿಗೆ ಹೋಗಿ ಬರೋಣ, ಅಲ್ಲೇ ಓದ್ಬಿಡೋಣ. ಇವನ ಗುಡಿಗಾರ ಕೊಟ್ರೆ ಆ ದೇವ್ರಿಗೆರ ಇರಿಸ್ತಾರ, ಮತ್ತೆ ನಾವು ನಾಳೆ ತಂದ್ರೆ ಆಯ್ತು ಮತ್ತೆ.
ಸರಿ ಆಯ್ತು ರತಿ, ನಡಿ ರತಿ, ನಾಷ್ಟ ಮಾಡೋಣ, ಹೊಟ್ಟೆ ಭಾಳ ಹಸ್ತೈತರತಿ.
ಸರಿ ನಡಿ ಹೋಗೋಣ.
ತಗೊಳ್ಳಿ ಮಾವ.
ಮಸ್ತ್ ಮಾಡಿ ನೋಡುವ ಕೇಸರಿ ಬಾತ್ ಅಂತೂ ಬಾಯಾಗ ಇಟ್ಟು ಕರ್ಗು ಹಂಗ ಆಗತೈತಿ. ಅದ್ರ ಮ್ಯಾಗ ಒಂದೊಂದ್ ಚರಿ ಅನ್ನ ಇಟ್ಬಿಟ್ಟಿಯ ನೋಡಿರ ಹಂಗ ಬಾಯಾಗ ನೀರ್ ಬರತ್ತಿತ್ತು. ತಿಂದ್ ನೋಡಿನಿ, ಅಷ್ಟ ಮಸ್ತ್ ಮಾಡಿ ನೋಡುವ ಮೀನಾ. ಇದನ್ ತಿನ್ನಾಕತ್ರ ಹಂಗ ತಿನ್ಕೊಂತಾನೆ ಇರ್ಬೇಕು ಅನಸ್ತತಿ. ಆದ್ರೆ ಏನ್ ಮಾಡುದು, ಶುಗರ್ BP ಇರ್ತೈತಿ, ನೋಡ್ಕೊಂಡ್ ತಿನ್ಬೇಕು ನೋಡುವ ಅಷ್ಟ.
ಹೌದು ಮೀನಾ, ನಿಜವಾಗ್ಲೂ ಅಪ್ಪ ಹೇಳಿದಂಗೆ ಕೇಸರಿ ಬಾತ್ ಅಂತೂ ಅದ್ಭುತವಾಗಿ ಐತಿ. ನಂಗೆ ಭಾಳ ಇಷ್ಟ ಆಯಿತು. Thank you so much ಇಂಥ ಒಂದು ಅಡುಗೆ ನನಗೆ ಇವಾಗ ತಿನ್ನೋದಕ್ಕೆ ಮಾಡಿಕೊಟ್ಟಿದ್ಕೆ thank you.
ಅಯ್ಯೋ, ಯಾಕ್ರಿ ನಗತ್ತೀರಿ? ಏನಾಯ್ತು?
ನನ್ನ ಹೆಂಡತಿಗೆ ನಾನು ಪ್ರೀತಿಯಿಂದ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದ್ನಿ, ಆದರೆ ನನಗೆ ಇಷ್ಟು ಚೆನ್ನಾಗಿ ಮಾಡೋಕೆ ಬರಲ್ಲ ಅಂತೇಳಿ ನಗು ಬಂತು ಅಷ್ಟೆ.
ಹಾ, ನೀ ಮಾಡಿದಂಗ ನಾವ್ ತಿಂದಂಗನ. ಇರ್ಲಿ ಬಿಡಪ್ಪ, ಬೇಡ ಬೇಡ. ನಮ್ಮ ಮೀನಾ ಮಾಡೋ ಅಡಿಗೆ ಅಂದ್ರ ಅಡಿಗೆ ನೋಡು. ನಾಳೆ ಕಡ್ಯಾಕ ಹೋದ್ಲಂದ್ರ ಏನ್ ಮಾಡೋದಂತ ಚಿಂತೆ ಬಂದತ್ ನೋಡಪ್ಪ ನಮಗರ ತರುಣ.
ಅಯ್ಯೋ ಅಮ್ಮ, ಯಾಕೆ ಇಲ್ಲೇ ಡೆಲಿವರಿ ಮಾಡಿಸಿದ್ರೆ ಆಗಂಗಿಲ್ಲ? ತವ್ರ ಮನೆಗೆ ಹೋಗ್ಬೇಕಮ್ಮ?
<laughs> ಏನ್ರಿ ಹೇಳಿ ಅಂದ್ರೆ ಹಿಂಗೆ ಹೇಳ್ತೀರಿ? ಮದುವೆ ಆದಾಗಿಂದ ಇಲ್ಲೇ ಅದಾಳು. ಏನೋ ಅವಾಗ ಒಂದ್ಸರಿ ನಡಕ ಒಂದು 15 ದಿನ ಬಂದಿದ್ಲು, ವಾಪಸ್ ಎಲ್ಲಿ ಬಂದಾಳ್ರಿ ಆಕಿ? ಅದಕ್ಕಾಗಿ ಇಲ್ರಿ, ಈ ಸರಿ ಡೆಲಿವರಿಗೆ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡೇವ್ರಿ. ಅದಕ್ಕೆ ಈಗ ಆಕಿದ ಎಂಟ್ರಾಗ ಹೆಂಗೋ ಈಗ ಮುಗಿಯಕ್ ಬಂತಲ್ರಿ. ಮೊನ್ನೆ ಮೊನ್ನೆ ಎಂಟ್ರಾಗ ಬಿದ್ದಿತ್ತು. ನಾವು ಈಗ ಬಂದು 15 ದಿನ ಆಗಿ ಬಂತು. ಅವಂದು ಇನ್ನು ಮತ್ತು ಸಾಲದು ಎಲ್ಲ ಇನ್ನು ಮುಗಿ ಮಟ ಅಂದ್ರೆ ಅಲ್ಲಿ ಇನ್ನೂ ಅವ್ರ ಅಜ್ಜಿ ಮನೆಗೆ ಹೋಗ್ತಾನ್ರಿ. ಅಲ್ಲೊಂದು 15 ದಿನ ಇರ್ತಾನು. ಮತ್ತು ಇಲ್ಲೇ ಒಂದು ತಿಂಗಳು ಆತ್ರಿ. ಈಗ 8.5 ತಿಂಗಳು ಆಗಿ ಬಂತು. ಮತ್ತಿನ್ನು ಏನಿಲ್ಲ ಅಂದರೂ ಇನ್ನೊಂದು 15 ದಿನ ಉಳಿತ್ರಿ ಡೆಲಿವರಿ ಡೇಟು. ಅದಕ್ಕೆ ಡೆಲಿವರಿ ಮಾಡಿಸ್ಕೊಂಡು ಇಲ್ಲೇ ಮಾಡಿಸ್ರಿ, ಆಮೇಲೆ ಊರಿಗೆ ಕರ್ಕೊಂಡು ಹೋಗ್ಬಿಡ್ತೇವ್ರಿ.
ಅಯ್ಯೋ ಹೌದಾ ಅತ್ತೆ? ಅದು ಅತ್ತೆ, ಮೀನನ್ನ ಹೆಂಗೆ ಬಿಟ್ಟಿರೋದು ಅಂತ ನನಗೆ ಯೋಚನೆ ಆಗ್ಬಿಟ್ಟತಿ ಅತ್ತೆ. ಅಲ್ಲ ಅತ್ತೆ, ಅದು ಇಲ್ಲೇ ಇರಲಿ ಬಿಡು ಅತ್ತೆ.
ಅಯ್ಯೋ, ಹೆಂಗಾಕತ್ತಪ್ಪ, ಎಲ್ಲ ತವ್ರ ಮನ್ಯಾಗ ಮಾಡ್ತಾರ. ನಾನು ಅದನ್ನ ನಿಮ್ಮ ಮೀನಾಗ ನಾ ಮಾಡ್ತೇನೆ ಇಲ್ಲೇ ಇರಮ್ಮ ಅಂತನ್ನಿ. ಆದ್ರೆ ಆಕಿ ಇಲ್ಲ ಅತ್ತೆ, ಅಮ್ಮನ ಮನೆಗೆ ಹೋಗ್ತೀನಿ, ನನಗೂ ಭಾಳ ದಿನ ಆಯ್ತು ಅಮ್ಮನ ಮನೇಲಿ ಇದ್ದಂಗೆ ಆಗಿಲ್ಲ, ಅದಕ್ಕಾಗಿ ಸ್ವಲ್ಪ ದಿನ ಹೋಗಿ ಇದ್ದು ಬರ್ತಾನ ಅಂತ ಪಾಪ ಮೊನ್ನೆಯಿಂದ ಕೇಳಿದ್ಲು. 4 ತಿಂಗಳದಂಗಿಂದ ಕೇಳಿದ್ಲಕಿ. ನಾನ ಕಳ್ಸಕ್ಕಾಗಲಿಲ್ಲ, ಮದೊಂದು ಇದು ಅದು ಇದು ಹಿಂಗ ಆಗಿ ಹೋಯ್ತು. ಪಾಪ ನಮ್ದ ರಾಮಾಯಣ ಆಗಿ ಹೋಯ್ತು. ಆಕಿ ಹೋಗ್ಲೇ ಇಲ್ಲ. ಕಡಿಕೋ ಅವ್ರ ಅಮ್ಮನ ಬಂದ್ರು. ಮತ್ತೆ ಅವ್ರೊಂದು 15 ದಿನ ಉಳಿದ್ರು. ಮತ್ತಿನ್ನ ಇನ್ನೊಂದು 15 ದಿನ ಆಯ್ತಲ್ಲ ಡೆಲಿವರಿ ಡೇಟು, ಅದಕ್ಕೆ ಮತ್ತೆ ಹೋಗ್ತಾನ ತಾಳು. ಇರ್ಲಿ ಬಿಡು, ಕಳ್ಸನು. ನಾ ನೀನ ಬೇಕಿದ್ರೆ ಹೋಗು, ಒಂದು ವಾರ ಇದು ಬಾ ಮತ್ ಮಗನಲ್ಲಿ.
ಹ್ಞೂ, ಅಷ್ಟು ಮಾಡ್ರಿ ಹೇಳಿ ಅಂದ್ರೆ ನೀವ ಬರ್ರಿ, ಒಂದು ವಾರ ಇರ್ರಿ. ನೀವು ಬರ್ರಿ ಅಲ್ರಿ ಚಿಗೋ, ನೀವು ಬರ್ರಿ. ಈಗ ಬಂದ್ರೆ ಏನಾಗ್ತೈತೇನು, ಬ್ಯಾಡ ಅಂತಾರೇನ್ರಿ?
ಅಯ್ಯೋ, ಎಲ್ಲಿ ಬರೋಣ್ರಿ ಮನೆ ಬಿಟ್ಟ? ಬೇಕಿದ್ರೆ ಒಂದ್ 2 ದಿನ ಬಂದು ಉಳಿತ ತಗೋರಿ ಅಕ್ಕ.
ಸರಿ ರೀ ಹಂಗಾರ. ಅಯ್ಯೋ ಅತ್ತೆ, ಅಮ್ಮ, ಮಾವ ರೀ, ಎಲ್ಲರೂ ತಿನ್ರಿ ರೀ. ವಿಕ್ಕಿ, ಹೇಗಾಗಿದೆ? ಕೇಸರಿ ಬಾತ್ ಅಂದರೆ ನಿಂಗೆ ತುಂಬ ಇಷ್ಟ ಅಲ್ಲ, ಅದಕ್ಕಾಗಿ ನಿಂಗೆ ಇಷ್ಟ ಅಂತ ಹೇಳಿ ಮಾಡಿದೆ, ತಿನ್ನು.
Thank you ಅಕ್ಕ, ತುಂಬ ಚೆನ್ನಾಗಾಗೈತಕ್ಕ. ಏನು ಮಸ್ತ್ ಮಾಡ್ತೀಯಕ್ಕ ನೀನು. ಈಗ ಇತ್ತೀಚೆಗೆ ಯಾಕೋ ಅಮ್ಮನ ಅಡುಗೆ ಇಷ್ಟನೇ ಆಗ್ತಾ ಇಲ್ಲ ಅಕ್ಕ. ನೀ ಮಾಡೋ ಅಡುಗೆ ನೋಡಿದ್ರೆ ಸ್ಮೆಲ್ಗೆ ಹಾಗೆ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಆ ಘಮ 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 ಅಂತಿದೆ ನೋಡಕ್ಕ. ಅವಾಗಲೇ ಸ್ಮೆಲ್ ಬಂದಿತ್ತು. ಅಲ್ಲಿ ಅವರು ಅವರು ಸಂಗೀತ ಅವ್ರ ಮನೆಗೆ ಹೋಗಿದ್ವಿ, ಅವರು ಟೀ ಮಾಡಿದ್ರು, ಅಲ್ಲೇ ಕೂಡ್ದು ಬಂದಿದ್ವಿ ಅಕ್ಕ. <laughs> ಸರಿ ಅಕ್ಕ, ತಿಂತೀನಿ, ನೀವು ತಿನ್ರಿ.
ಹ್ಞೂ ಹ್ಞೂ ಸರಿ ಸರಿ.
ಎಲ್ರು ತಿಂಡಿ ತಿಂತಾ ಇದ್ದೀರಾ? ನಿನಗೆ ತಿಂಡಿ ತಿನ್ಬೇಕು ಅಂತ ಅನಿಸ್ತಾ ಇದೆಯಾ? ಈ ಕಿಶೋರ, ನಿನ್ನ ಬಿಡಲ್ಲ ಕಣೋ, ನೀನೇ ನನ್ ಕೊಂದಿರೋದು. ನನ್ ಮಗು ಎಲ್ಲಿದೆ ಅಂತ ನೀನ್ ಹೇಳು. ನನ್ ಮಗು ನನಗ್ ಬೇಕು, ನನ್ ಮಗು ನನಗ್ ಸಿಗ್ಲೇಬೇಕು ಕಣೋ. ನಿನ್ನ ಏನ್ ಮಾಡ್ತೀನಿ ಅಂತ ನೋಡು. ನೀನೇನಾದ್ರೂ ಒಬ್ನೇ ಸಿಕ್ಕಿದ್ರೆ ನೀನ್ ಹೇಗ್ ಆಟ ಆಡ್ತೀನಿ ಅಂತ ನೋಡ್ತಾ ಇರು. ತರುಣ್ ಮೈಯಾಗ ಹೋಗ್ಲಾ ಇವಾಗ? ಬೇಡವಾ? ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ವಲ್ಲ. ತಿಂತಾ ಇದ್ದಾನೆ, ತಿನ್ಲಿ, ಆಮೇಲೆ ಬೇಕಿದ್ರೆ ಹೋಗ್ತೀನಿ. ಪಾಪ ಮೀನಾ ಅಲ್ಲಿ ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದಾಳೆ ಅಲ್ವಾ? ನಾನು ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊತಾ ಇದ್ದೀನಿ? ಸಮಾಧಾನದಿಂದ ನಾನು ಇರಬೇಕು. ನಾನು ಈ ರೀತಿ ಕೋಪ ಮಾಡ್ಕೋತಾ ಇದ್ರೆ ಪಾಪ ಮೀನಾನು ಬೇಜಾರ್ ಮಾಡ್ಕೋತಾಳೆ.
ರೀ, ಆ ಕಡೆ ಯಾಕೆ ರೀ ತಿಕ್ಕೊಂಡು ನಿಂತಿದ್ದೀರಾ? ನನ್ನ ಮುಖ ನೋಡೋದಕ್ಕೆ ಇಷ್ಟ ಅಲ್ವಾ ನಿಮಗೆ?
ಇಷ್ಟ ಯಾಕಿರಲ್ಲ, ಇಷ್ಟ ಇದೆ ಮೀನಾ. ಆದರೆ ನಿನಗೆ ನನ್ನನ್ನು ನೋಡಿದ್ರೆ ಭಯ ಪಡ್ತೀಯೇನೋ ಅಂತ.
ಯಾಕೆ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ? ನನ್ನ ಆಟ ಆಡಿಸ್ಬೇಕು ಅಂತ ಮಾತಾಡ್ತಾ ಇದ್ದಾರೆ ಅಲ್ವಾ? ರೀ, <laughs> ನನಗೆ ಗೊತ್ತಾಯ್ತು ರೀ, ನೀವು ನನ್ನ ಜೊತೆ ಸುಮ್ಮನೆ ಜೋಕ್ ಮಾಡ್ತಾ ಇದ್ದೀರಲ್ಲ.
ಜೋಕಲ್ಲ ಮೀನಾ, ನಿಜವಾಗ್ಲೂ ಹೇಳ್ತಾ ಇರೋದು.
ಅಮ್ಮ, ಇವರೇನು ಇಂಥ ಪರಿ ನನಗೆ ಕಾಮಿಡಿ ಜೋಕ್ ಮಾಡೋದಕ್ಕೆ ನೋಡ್ತಾ ಇದ್ದೀರಲ್ಲ? ಅಯ್ಯೋ, ನಾನೇನು ಹೆದರಲ್ಲ ಬಿಡಿ.
ನಿನಗ ನನ್ನ ನೋಡಿದ್ರೆ ಭಯ ಆಗಲ್ವಾ? ಆಗಲ್ವಾ?
ಅಯ್ಯಮ್ಮ, ಯಾರು ನೀನು? ಯಾರು ನೀನು?
ಏಯ್, ನನ್ ತಂಟೆಗೆ ಬರ್ಬೇಡ್ವೆ, ಬರ್ಬೇಡ, ಸುಮ್ಮನೆ ಇರು. ನಾನು ಹೇಳಿದ್ದೇನು, ನೀನ್ ಮಾಡಿದ್ದೇನೆ. ಹಾ?
ಅಯ್ಯೋ, ನಾನೇನು ಮಾಡಿದೆ? ನನ್ನ ಗಂಡನ ಮೈ ಮೇಲೆ ಯಾಕ್ ಬಂದಿದ್ಯಾ ನೀನು? ನಾನು ಹೇಳ್ದೆ ತಾನೆ, ನಿನ್ ಕೊಂದವ್ರು ಯಾರು ಅಂತ ನಾನು ಕಂಡು ಹಿಡಿತೀನಿ ಅಂತ ಹೇಳಿ. ಆದರೆ ನೀನು ನಾನು ತುಂಬ ಪ್ರೀತಿ ಮಾಡೋ ನನ್ನ ಗಂಡನ ಮೈ ಮೇಲೆ ಯಾಕೆ ಬಂದಿದ್ಯಾ? ಪ್ಲೀಸ್ ಅವ್ರ ಮೈಯಿಂದ ಹೊಟ್ಟೋಗು, ಅವ್ರು ನನ್ನವರು. ನೀನು ಈ ರೀತಿ ಎಲ್ಲ ಇಷ್ಟೊಂದು ಭಯಾನಕವಾಗಿ ಅವ್ರ ಮೇಲೆ ಬಂದಿರೋದು ನಂಗೆ ನೋಡೋಕ್ಕಾಗ್ತಾ ಇಲ್ಲ. ಪ್ಲೀಸ್, ನಿನ್ನ ಕೈ ಮುಗಿದೇ ಹೊಟ್ಟೋಗು.
ಕಂಡು ಹಿಡಿಬೇಕು ನೀನು. ನಿನಗೆ ನಾನು ಒಂದು ವಾರ ಟೈಮ್ ಕೊಡ್ತಾ ಇದ್ದೀನಿ. ಅದನ್ನ ಬಿಟ್ಟು ಬರೀ ಅಲ್ಲಿ ಅಡ್ಡಾಡ್ದೆ, ಇಲ್ಲಿ ಅಡ್ಡಾಡ್ದೆ, ತಿಂದೆ, ಅದು ಮಾಡ್ದೆ, ಇದು ಮಾಡ್ದೆ ಅಂತ ಮಾಡ್ತಾ ಇದೀಯಾ? ನನಗೆ ನನ್ನ ಮಗು ಬೇಕು. ನನ್ನ ಮಗು ಇನ್ನೂ ಬದುಕಿದೆ ಅಂತ ಅನ್ಸುತ್ತೆ ನನಗೆ. ನೋಡು, ನನ್ನ ಮಗು ನನಗೆ ಸಿಗಬೇಕು. ಹಾಗಾಗಿ ನಿನ್ನ ಕೇಳ್ತಾ ಇದ್ದೀನಿ, ನನ್ನ ಕೊಂದವ್ರು ಯಾರು ಅಂತ ನೀನು ಕಂಡು ಹಿಡಿಲೇಬೇಕು, ಹಿಡಿಲೇಬೇಕು. ಇಲ್ಲ ಅಂದ್ರೆ ನಿನ್ನ ಗಂಡನಿಗೆ ಯಾವ ರೀತಿ ಚಿತ್ರ ಹಿಂಸೆ ಕೊಡ್ತೀನಿ ಅಂದ್ರೆ ನೋಡ್ತಾ ಇರೋ, ಅವನು ನರಳಿ ನರಳಿ ಸಾಯ್ಬೇಕು, ಆ ರೀತಿ ಚಿತ್ರ ಹಿಂಸೆನ ಕೊಡ್ತೀನಿ ಅವನಿಗೆ.
ಅಯ್ಯೋ, ಆ ರೀತಿ ಎಲ್ಲ ಮಾಡಬೇಡ, ಅವ್ರಿಗೇನು ಮಾಡಬೇಡ, ಅವ್ರಿಗೆ ಚಿತ್ರಹಿಂಸೆ ಅನ್ನೋದನ್ನ ಕೊಡಬೇಡ. ನನ್ನ ಕೈಯಲ್ಲಿ ನೋಡೋದಕ್ಕಾಗಲ್ಲ, ಪ್ಲೀಸ್.
ಮೀನಾ, ಅಮ್ಮ, ಅಯ್ಯೋ ಮೀನಾ, ಮೈಯೆಲ್ಲ ಚುಚ್ಚದಾಗ ಆಗ್ತಾ ಇದೆ ಮೀನಾ.
ನೋಡ್ದ್ಯಾ ನೋಡ್ದ್ಯಾ, ನಿನ್ ಗಂಡ ಹೇಗೆ ಚುಚ್ಚುತ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ಸೂಜಿ ತಗೊಂಡು ಕಚ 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 ಚುಚ್ಚಿದಾಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ನಾನ್ ಹೇಳೋಕಿನ್ನ ಮುಂಚೆ, ಇನ್ನೊಂದ್ಸಾರಿ ನಿನ್ ಗಂಡನ ಮೈಯಾಗ ಬರೋಕಿನ್ನ ಮುಂಚೆ ನೀ ನನಗೆ ನನ್ನ ಕೊಂದವ್ರು ಯಾರು ಅಂತ ನನಗೆ ಕಂಡು ಹಿಡಿಲೇಬೇಕು. ಒಂದು ವಾರ ಅಷ್ಟೇ ನಿನ್ನ ಟೈಮು, ಇಲ್ಲ ಅಂದ್ರೆ ನೀನು ಕೂಡ ಅಡ್ಮಿಟ್ ಆಗ್ಬೇಕು. ಆ ರೀತಿ ಮಾಡ್ತೀನಿ. <laughs> ನಿನ್ ಮಗುನ ನೀನು ಕಳ್ಕೋಬೇಕು. ಆ ರೀತಿ ಮಾಡ್ಲಿಲ್ಲ ಅಂದ್ರೆ, ಆ ರೀತಿ ಮಾಡಿಲ್ಲ ಅಂದ್ರೆ ನೋಡು. <laughs>
ಅಯ್ಯೋ ಬೇಡ, ಆ ರೀತಿ ಎಲ್ಲ ಮಾಡಬೇಡ. ನನ್ನ ಗಂಡನ್ ಬಿಟ್ಟು ಹೊಟ್ಟೋಗು. ಒಂದು ವಾರದಲ್ಲಿ ನಾನು ಹೇಗಾದ್ರೂ ಕಂಡುಹಿಡಿತೀನಿ. ಹೊರಟೋಗು, ಹೊರಟೋಗು.
ಅಯ್ಯೋ ಮೀನಾ, ಯಾರೋ ಸೂಜಿ ತಗೊಂಡು ಚುಚ್ಚಿದಂಗೆ ಆಗ್ತಾ ಇದೆ ಮೀನಾ, ಪ್ಲೀಸ್ ಕಾಪಾಡು ಮೀನಾ. ಯಾಕೆ ಈ ರೀತಿ ಆಗ್ತಾ ಇದೆ ನನಗೆ? ಮೊನ್ನೆ ಕೂಡ ಇದೇ ರೀತಿ ಆಗ್ತಾ ಇತ್ತು. ಪ್ಲೀಸ್ ಮೀನಾ, ಕಾಪಾಡು.
ಅಯ್ಯೋ ರೀ, ಕಾಪಾಡ್ತೀನಿ, ನಿಮ್ಗೆ ಏನಾಗಲ್ಲ, ನೀವು ಭಯ ಪಡಬೇಡಿ. ಪ್ಲೀಸ್ ಅವ್ರನ್ನ ಬಿಟ್ಟು ಹೋಗು, ನಿನ್ನ ಕೈ ಮುಗಿತೀನಿ, ಬಿಟ್ಟು ಹೋಗು.
ಇವಾಗ ಬಿಟ್ಟು ಹೋಗ್ತೀನಿ. ಒಂದು ವಾರದಲ್ಲಿ ನೀನಾದರೂ ಕಂಡುಹಿಡಿಲಿಲ್ಲ ಅಂದರೆ ಅವನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ನೋಡ್ತಾ ಇರಬೇಕಿದ್ರೆ.
ಅಯ್ಯೋ ಬೇಡ, ಒಂದು ವಾರದಲ್ಲಿ ನಾನು ಕಂಡುಹಿಡಿತೀನಿ, ಹೇಗಾದ್ರೂ ಮಾಡಿ ನಾನು ಕಂಡುಹಿಡಿತೀನಿ, ಸರಿನಾ? ಪ್ಲೀಸ್ ಅವ್ರನ್ನ ಬಿಟ್ಟು ಹೋಗು.
ಇವಾಗ ಹೋಗ್ತಾ ಇದೀನಿ. ನೀನೇನಾದ್ರೂ ಮುಂದೆ ಹೋಗ್ಲಿಲ್ಲ ಅಂದ್ರೆ ನಾನು ಮತ್ತೆ ಬರ್ತೀನಿ.
ಅಮ್ಮ.
ಅಯ್ಯೋ ರೀ.
<laughs>